ದೋಣಿ ಕಾಣ್ಲಕ್ ನಿಮ್ಗೆ ರಾಸಿ ಬಿದ್ದು ಹೋಯ್ತಿಲ್ಲ. ಕರಿಗೆ ಮೀನು ಅಂಬ್ರೆ ಚಟ್ಲಿ ಬಿಗ್. ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅವರೆಲ್ಲ ದೋಣಿ ಹೋಯ್ರ, ನಮ್ದು ದೋಣಿ ಹದಿನಾಲ್ಕರ ಮೇಲೆ ಮೂರ್ತ ಇತ್ತಂಬ್ರ. ಅಷ್ಟೊತ್ತಿಗೆ ಬಾಪು ಅಂತ ಹೇಳ್ತಿದ್ರೆ ಅದಕ್ಕೆ ದುಡ್ಲಿಲ್ಲ. ಹಾಗೆ ಕಡ್ಲಿಗೆ ಬಲೆ ಎಲ್ಲ ಬಿಟ್ಟರಿಗೆಲ್ಲ ಒಳ್ಳೆ ಹೊಳಿಬೇಕಿತ್ತ. ಬಿಟ್ಟರಿಗೆ ಅಂಬುಕಲ್ಲಿ ಜಾಸ್ತಿ ಜನ ಇಲ್ಲ, ನಾವೇ ಕಮ್ಮಿ ಒಂದು ಯಾರು ಒಂದು ಇಬ್ಬರೇ ಬಲಿ ಬಿಟ್ಟು ಚಿಕ್ಕಪ್ಪನ ಬಲಿ ಬಿಟ್ಟಿದ್ದೀರಾ, ಅವ್ರಿಗೆ ಒಂದು ಹೊಳಿಬೇಕು ಒಳ್ಳೆ ಸಿಕ್ಕಿ ಒಂದು ಹತ್ತು ಎಷ್ಟು ಸಿಕ್ಕಿತೇನೋ. ಅದಕ್ಕೆ ಅಪ್ಪ ಈಗ ಬಲಿ ಬಿಡು ಬಂದಿರ. ಟ್ರಾಲೆಲ್ಲ ಕಾಣ್ಲಿಕ್ಕೆ ಹೋಗಿ ಇಲ್ಲೇ ಕರಿಗಿತ್ತ, ಇವ್ರು ಕರಿಗೆಲ್ಲ ಮೀನೆಲ್ಲ ಓಡಿಸ್ತಾ ಹಿಡುವತ್ತಿಗಲ್ಲ ಮೀನು ಮತ್ತು ಕರಿ ಬತ್ತ, ಬಲಿ ಬಿಟ್ಟರೆ ಒಳ್ಳೆ ಮೀನು ತಾಗತ್ತ. ಏ ದೋಣಿ ರಾಶಿ ಬಿದ್ದೋಯ್ತು. ನಮಗೂ ಆಸೆ ಆಯ್ತು ಪಾಪ ಅಂದ್ರೆ ಇವರು ದೋಣಿ ಕೆಳಗೆ ಇಳಿಸ್ಲಿ ಅಂತ ಮಾಡು. ಎಲ್ಲ ಅಲ್ಲಿ ತನಕ ಇದು ಅರವತ್ತೇಳು ಅಂಬ್ರ ಮೇಲ್ ಮೇಲಿಗೆ ಎತ್ತಂಬ್ರಪ್ಪ. ಹಾಗೆ ಇಲ್ಲಿಂದ ಕಂಡ್ರೆ ಈ ದೋಣಿ ಯಾವ್ದೊಂದು ಗೆಸ್ ಮಾಡ್ರಿ, ಕಮೆಂಟ್ ಒಂದು ಗೆಸ್ ಮಾಡಿ. ಕಾಮ್ ಮರುವಂತಿ ದೋಣಿ ಅದು, ಮರುವಂತಿ ಇದು ಯಾವ ದೋಣಿ ಅಂತ ಗೆಸ್ ಮಾಡಿ ಕಾಮ್. ವಿಜಯಣ್ಣ ಸಹ ಗಾಳ ಎಲ್ಲ ಹಾಕ್ತಿದ್ರೆ, ಗಾಳ ಹಾಕಿದವರಿಗೆ ಮೊನ್ನೆ ಒಳ್ಳೆ ಕಂಡಿಕೆ ಈತ ಸುಮಾರು ಜನ ಗಾಳ ಹಾಕಿದ್ರು, ಸಾಯಂಕಾಲ ಮೇಲೆ ಒಳ್ಳೆ ಗಾಳ ಹಾಕೋರು ಬರ್ತಾರೆ. ಹಂಗೆ ಕಡಲೆ ಇಲ್ಲಿ ಅದಕ್ಕೆ ಎಷ್ಟು ಕಾರಿ ಕಾರಿಗೆ ಬಂದು ಬಲಿ ಹೊಡಿತೆ ಟ್ರಾಲ್ ಮಾಡ್ತಾ ಬರ್ತಿದ್ರು ಕಣ್. ನಮ್ಮ ಅಪ್ಪನಿಗೆಲ್ಲ ಎಂತ ಮೀನು ಸಿಕ್ಕತ್ತ, ಹಂಗೆ ನಮ್ಮ ವಿಜಯಣ್ಣಗೆ ಎಂತ ಮೀನು ಸಿಕ್ಕಿತ್ತ ಕಣ್ಕಪ್ಪನಿ. ಎಂತ ಏನ್ ಮೀನನ್ನು ಹಿಡ್ದಿರಿ ನೀವು? ಒಂದು ಸಿಕ್ಕದ ಎಂತ ಮೀನ? ಕಂಡಿಗೆಯಾ? ಕಂಡಿಗೆ ಸಿಕ್ಕಿದ್ದ ವಿಜಯಣ್ಣಿ. ಇಲ್ಲಿ ಕಾಣ್ಲಕ್ ನೀವು ಒಂದು ಕಂಡಿಗೆ ಮೀನು ಹಿಡಿದು. ನಿನ್ನೆ ಎಂತ ಐತ ವಿಜಯಣ್ಣ ಕಂಡಿಗೆ?
ರೂಪಾಯಿ ಮುನ್ನೂರು ರೂಪಾಯಿ.
ಹಾ, ಮುನ್ನೂರು ರೂಪಾಯಿ ಆಯ್ತಾ? ಈಗಿತ್ತಮಲ್ಲ ಮರ ಹೊಳೆ ಬೇಗ ಸಿಕ್ಲೆ ಆ ಸೈಡ್ ಇತ್ತ? ಅಯ್ಯೋ, ಈ ಕೊಂಡಿಗೆ ಕಂಡ್ರೆ ನಮ್ಗೆ ಬೇಜಾರತ್ತಲ್ಲ ಮಾರ್ರೆ. ಕೊಂಡಿಗೆ ಸಿಕ್ಕಿದೀಗ ಕೊಂಡಿಗೆ ಹೇಳ್ತಿತ್ತು ಮಾರ. ಏನು ಕಂಡ್ಯಾ? ಎಷ್ಟು ಹಾಕಿದ್ಯಾ?
ಮೂರು.
ಮರ ಇಲ್ಲ
ಕಂಡಿ ತನಕ ಮನೆ ಕಂಡಿದ್ದು ಮಾರ್ರೆ.
ಹಾಂ,
ಕಂಡಿಗೆ ತನಕ ಮನೆ ಕಂಡು.
ಮನಿ ಕಂಡ್ಲದ ಕಣ್ಣಿಗೆ ಹಿಟ್ಟಿತ್ತು ಮರ ಅದಕ್ಕೆ. ಅದಕ್ಕಂತ ಎಂತ ಕೀನು ಟೈಟ್ ಅಂತ ಬರ್ತದ. ದೊಡ್ಡ ದೊಡ್ಡ ಕಂಡಿಗೆ ಈಗ ದೊಡ್ಡ ದೊಡ್ಡ ಕಂಡಿಗೆ.
ಕಾಯ್ನ.
ಮತ್ತೆ ಅಂತ ಹೇಳಿ ಎಲ್ಲ ಇಲ್ಲಿಲ್ಲೇ ಬಾರಿ ಎಲ್ಲ ಹೊಡಿತು ಹತ್ತಿರಲ್ಲ, ಒಂದೊಂದೇ ಮೀಲ್ ಮೀನು ಬಂದ ಮೇಲೆ ಬೀಳ್ತಿದ್ದು ಅಲ್ಲಿದ್ಕ ಒಂದು ಮೀನು ಒಂದೊಂದೇ ರಬ್ಬೈ ಬೀಳ್ತು ಅಡಿಮೆ ಓ ಅಲ್ಲಿ ಕಣಿ ರಬ್ಬಾಯ್ ಏನ್ರಿ ಮೀಲ್ ಮೇಲ್ ಮೇಲೆ ಬಂದು ಬೀಳ್ತಿತ್ತು. ಅಣ್ಣ ಈ ಬಸ್ ಕಣಿಗೆ ಇಲ್ಲಾರು ಒಂದು ಲಾಂಬರಿಗೆ ಅಂತ ಹೇಳಿ ಮೇಲ್ ಮೇಲ್ ಬಂದು ಬೀಳುತ್ತೆ. ಫುಲ್ ಕೊರ್ಪಿಂದೆಲ್ಲ ಮೀನು ಇತ್ತಂದ್ರಲ್ಲ ರಾಶಿ ಬಂದು ಬೀಳುತ್ತೆ ಒಂದೊಂದು ಸತಿ ಇಲ್ಲಿ ಮೇಲ್. ನೀರು ಸಿಕ್ತ ರಬೈಗೆ ನೀರೊಳಗೆ ಇಷ್ಟು ಮೀನು ಹಿಡ್ದ ಮೇಲ್ ಮೇಲೆ ಬಿತ್ತು. ಮತ್ತೆ ಬಾಲಿ ಬಿಟ್ಟದ್ ಬಾಲಿ ಮತ್ತೆ ಹರ್ಗೋತಿಲ್ಲ ಅಂದ್ರೆ ಒಯ್ಯಾಳ ಅಂತಿಲ್ಲ, ಅದಕ್ಕೋಸ್ಕರ ಹರ್ಗೋತಿಲ್ಲ. ಮತ್ತೆ ಮತ್ತೆ ಇಟ್ಕೊ ಬಂದ ಜಾಕೆಟ್ ಸಹಿತ ಬಂದಿರ್ಗ ಫುಲ್ ಒಂದು ಜಾಕೆಟ್ ಬಂದಿರ್ಕಂಡು ಜಾಕೆಟ್ ತಗೋ ಬಂದಿದೆ ಹೊರಗಿಂದ ಬಿಡು ಒಂದು ಲೆಕ್ಕದ ಹಾಕ್ತಿದ್ ನಾನು. ಹೋಗ ನಾ ಹೇಳ್ದೆ ಎಷ್ಟು ಕಡೆ ಇಲ್ಲ ಬಂದಿದ್ದೆ ಮೇಲ್ ಮೇಲೆ ರಬ್ಬಾಯಿ ಬೆಳೆದ್ಗ ಅಲ್ಲೊಂದು ಅಂದ್ರೆ ಎರಡು ಬಿಸಿ ಎರಡು ಅದೊಂದಂತ ಬೀಳ್ತಾ ಓಡ್ದಾಗ ಓಲೊಂದು ಬಿತ್ಕೊಂಡ್ರೆ ಅಲ್ಲೊಂದು ಸಿಕ್ತು ವಿಜಯಣ್ಣ. ಕೊರ್ಪಿನ ಮೀನು ಬಂದು ಬಿತ್ತ ನೋಡು ಗಮ್ಮತ್ ಹತ್ತೀವಿ ರವೆ ಎಕ್ತಿಗೂ ಗಮ್ಮತ್ತಾಯ್ತು. ನೀ ಹೆಂಗಿಟ್ರು ವಿಜಯಣ್ಣ ಯಾರು ಕೊತ್ಕೋತೀಗ ನನಗೆ ಇಷ್ಟ ಆಗೈತಿ. ಅದೊಂದು ಕೈಯಾಗ ಬಂದಿತ್ತ ಜರಿಗೆ ಹಾಕಿಡು ವಿಜಯಣಿದ. ಇಷ್ಟ ಮೀನು ಸಿಕ್ಕಿದೀಗ ಬರೀ ಮೇಲ್ ಬಂದು ಬಿದ್ದದ್ ಮೀನು ಇದು. ಹೌದಾ? ಈಗ ಮೇಲ್ ಬಂದು ಬಿದ್ದಿರ್ತ ಕಣೀಗ ಲಾಂಬರ್ ಗೊಟ್ಟಿ ನಾ ಹೇಳಲೆ ಒಯ್ಲ್ ಬಿದ್ಕೊಂಡಿದ್ ಕಣಿ ಕಣಿ ಕಣಿ. ಈಗ ಮತ್ತೊಂದು ಯಾವ್ದಾದ್ರು ಬಂದಿರುತ್ತೆ ಈಗ.
ಚಿಕ್ಕಪ್ಪ ನೀವು ಕಾಣ್ಲಕ್ಕ ಜಾಕೆಟ್ ಹಾಕ ನೀವು ಬಿಡುಕದೆ ಬಲಿ ಜಾಕೆಟ್ ಒಂದ್ರಾಗಲಿ ಅಂದ್ರೆ ಅದಾಗೆ ಈಚೆಗೆ ಬಿಡುಕಾತಿಲ್ಲ. ಅದೆಂತ ಲಾಂಬರಿ ಎಳ್ಕೊಂಡು ಮೇಲೆ ಹಾಕಿ ಬಿಡುತ್ತೆ ಅದು. ಎಲ್ಲಿ ಇದಾವ ಎಲ್ಲ ಎಳ್ಕ ಬಂದಿಗೆ ಮೇಲೆ ಬಂದ್ಗೆ ಹೆರ್ಗೋ ಬಿಟ್ರೆ ಸ್ವಲ್ಪ ಬಲಿಯರು ಎಳ್ಕ ಹೆರ್ ಬತ್ತ ಅನ್ಕೊಂಡು ಜಾಕೆಟ್ ಹಾಕ ಬಿಡ್ತಿದ್ದೆ ಈಗ. ಇಲ್ಲಾಂದ್ರೆ ಇಲ್ಲೇ ಬಿಟ್ರೆ ಅಂತಲ್ಲಿ ಬಲಿ ಹೆರ್ಗೋ ಆತಿಲ್ಲಿ ತೆಗ್ ತೆಗ್ದು ಲಾಂಬರಿಗೆ ಅಂತೇಳಿ ಕರೆಗೆ ಬಿಸಾಡಿ ಬಿಡುತ್ತೆ ಬಲಿ ಲಾಂಬರಿ ಅಂತ ಗೊತ್ತಿಲ್ಲ. ನಾವೀಗ ಫಸ್ಟ್ ಮೀನೊಂದು ಇಲ್ಲಿ ಕೊಡು. ಹಾಗೆ ವಿಜಯಣ್ಣ ಗಾಳದಾಗೆ ಸುಮಾರು ಕಂಡಿಗೆ ಹಿಡಿತಿದ್ದ. ತಿರ್ ತಿರ್ಗಿ ಬತ್ನಾಗ ಅದು ಈಜ್ಕೊಪ್ಪ ಆತಿಲ್ಲ ಜಾಕೆಟಾಗ ಈತ್ಕೊಂಡು ಬಿಡುಕೆ ಆತಿಲ್ಲ ಅದನ್ನ, ಈಜ್ಕೊ ಹಾಪಕ್ಕೂ ಆತಿಲ್ಲ. ಮತ್ತೆ ಲಾಂಬರಿಗೆ ಹೊಡೆದ್ರು ಕೂಡ ಯಾರು ಬತ್ತಕ ಅವನ್ ಬತ್ತ ಎಂತ ಕಂಡ್ರೆ ಫ್ಲೋಟ್ ಕಂಡಗಲ್ಲ ಅದ. ನೀವು ಅದು ಲಾಂಬರಿಗೆ ಬಂದ್ರಡ್ಡಿಲ್ಲ, ಇಲ್ಲಾಂದ್ರೆ ನಿಮ್ಗೆ ಸೀದೆ ಹೆರಿಗೆ ಎಳಿತಾ ಹೋಗ್ತದೆ. ಇಲ್ಲ ನಮ್ಗೆ ಇಲ್ಲ ಮೀನೇ ಸಿಕ್ಕ ನಾಪತ್ತಿ ಇದ್ರಲ್ಲ ನಾಲ್ಕು ಮೀನು ಇದ್ದಪ್ಪ. ಜಾಕೆಟ್ ಹಾಕೊಂಡು ಬಲಿ ಬಿಡು ಕತ್ತ ಹಾಗೆ ಅಂತ ಹೇಳ್ತಿದ್ರೆ ಕಂಡ್ರೆ ಜಾಕೆಟ್ ಹಾಕೊಂಡ್ರೆ ಇದ್ದಾರಾಗ್ಲಿ ಇದು ಅಷ್ಟು ಲಾಂಬರ್ ಹೊಡುವುದಿಲ್ಲ. ಸ್ವಲ್ಪ ಲಾಂಬರಿಗೆ ಇಷ್ಟೇ ಬಲಿ ಬೀಸು ಬೀಡ್ಕೋರಲ್ದ ಮೈ ಮೇಲೆ ಬಂದು ಬೀಳ್ತದೆ ಅಂತ ಅಂದರೆ ಬಲಿ ಎಲ್ಲ. ಅಲ್ಲ ನೀವು ಏಟ್ ಸತಿ ಕಂಡ್ರಿ ಲಾಂಬರ್ ಕೊಟ್ಟದ ಏಟಿಗೆ ಸೀದಾ ಮೇಲೆ ಬಂದು ಬಿದ್ದೀರಿ, ಮುಂದೆ ಹಾಪಕ್ಕಾತಿಲ್ಲ ಅಂದರೆ ಎಳ್ಕ ಹಿಂದೆ ವಾಪಸ್ ಕರ್ಕೊಬತ್ತು. ಈ ನಾರ್ಮಲ್ ಬಲಿ ಬಿಡೋತಿಗೆ ಒಂದು ಸ್ವಲ್ಪ ಒಂಚೂರು ಇಷ್ಟಿಷ್ಟು ಕಾರ್ ಹೋಗಿ ಬಿಡ್ಕ ಅಷ್ಟೊತ್ತಿಗೆ ಬಲಿ ಸೀದಾ ಹೆರ್ಗೋತಿರೋದು. ಈಗ ಮತ್ತೆ ನೀರು ಸೆಳ್ತಿಲ್ಲಲ್ಲ, ಅದಕ್ಕೋಸ್ಕರ ಮತ್ತೆ ಹೆರ್ಗೋಪ್ಕ ಇಲ್ಲ. ನಾ ಹೇಳಲೆ ಕರೆಗೆ ಮೀನಿದ್ರೆ ಹೊಡೆದು ಸಿಗತ್ತ. ಈಗ ತಪ್ಪು ಕಮರಿಗ ಮೀನು ಅಂತಂದ್ರೆ ಇದಕ್ಕೆ ಅಡೆ ಕಾಣ್ಲಕ್ ನೀವು ಅಡೈ ಮೀನು ಸಿಕ್ಕಿತ್ತು ಇವತ್ತು. ಅದ ಅಡೈ ಮತ್ತೆ ಎಲ್ಲ ಒಟ್ಟಿತ್ತು. ನಾ ಹೇಳಲಿ ದೋಣಿ ಎಲ್ಲ ಬಂತಂದ್ರು ಕೂಡ ಮೀನು ತಾಗು ಜಾಸ್ತಿ ಅಂದ ಮೀನು ಕರಿಗೆ ಹೊಡಿದಲ್ಲ. ಈಗ ಪಟ ಪಟ ತಪ್ಪು ಸೇರ್ಕೊಂಡು ತೋರಿಸ್ತಿ. ಬಾಯ್ ಬಾ. ಇಷ್ಟು ತಪ್ಸಿ ಆಯ್ತು, ಮತ್ತು ಸ್ವಲ್ಪ ತಪ್ಸಿಗಿತ್ತ ಮತ್ತು ಗ್ರೂಪಿಗೆ ಹೋಗಿತ್ತ ಮೀನು, ಅದಕ್ಕೋಸ್ಕರ ಈಗ ಗ್ರೂಪಿ ವಿಡಿಯೋ ಹೇಳಕು. ಓಯ್ ನೋ ಮೀನು ತಿಂದು ತಿಂದು ಸಾಕಾಯ್ತು, ಇನ್ನೂ ಮತ್ತು ಮೀನು ಬೇಕು. ಇವೇ ತಪ್ಸು ಸ್ವಲ್ಪ.
ಸರ್
ಈಗ ಕೊಣಿಗೆ ಅವನು.
ಏ ನಾನೇ ವಿಚಾರ ಎಣ್ಣೆ ಫೋನ್ ಬಾರುನ್ನೆ.
ಹ್ಞೂ ಅಡಾಯ್ ಅಡಾಯ್ ಮತ್ತು ಜಾರಿ ಜಾರಿ ತಗಂತ್ರಿ, ಜಾರಿ ಹಾಕ್ರಿ.
ते भितर आसा कितें सर? ಸರಿ, ವಾಡೆ ಮೊಬೈಲ ಸಾರ್.
ಇದು ಬೆಳಗ್ಗೆನೇ ಸಿಕ್ಕಿರೆ ಒಂದು ತಗೊಂತಿದ್ದೀರಿ. ಈಗ ಮಧ್ಯಾಹ್ನ ಹನ್ನೆರಡೂವರೆ ಒಂದಂತ ಬಂತು. ಈಗೆಲ್ಲ ಊಟ ಮಾಡಿ ಅವರೆಲ್ಲ ಮನೆ ಇರ್ತಾರೆ. ಇನ್ನು ಸಾಯಂಕಾಲ ಮೇಲೆ ಇದು ಮಾಡ್ತಿಲ್ಲ. ಬೆಳಗ್ಗೆ ಯಾರ ಪದಾರ್ಥಕಾರ ಪಟ್ಟ ಹೊಡಿ ಬರ್ತಿದ್ವಿ. ಈಗ ಅವ ಒಂದು ಸ್ವಲ್ಪ ಮೀನು ತಿನ್ಲ ಮರ ಯಬ್ಬ. ಯಾವ ನೀವು ಒಳಗೆ ಕರ್ಕೊಬೇಡ ಅಣ್ಣ, ವಾಮಿಟೇ ಮಾಡ್ತಾವ. ಓರೆ ಇದೆಲ್ಲ ಸಿಕ್ಕಿತ್ತಲ್ಲ ಮರ ಕೋಳಿ ಅಂತ ಒಂದು ಸ್ಕೇಲ್ ಕಾಣಿ, ಮೀನು ಇದು ಮಾಡೋಕೆ ಯೂಸ್ ಆಗ್ತದೆ.
ಜಾರಿ ಎಷ್ಟು ಕೆಜಿ ಇತ್ತು?
ಜಾರಿ ಅಂತ ಕಿ ಜಾರಿ ಕೆ ಜಿ ಲೆಕ್ಕದ ಮಾರೋದಲ್ದ.
ಯಾರು ಒಟ್ರೆ
ಜಾರಿ ಅಲ್ಲಿ ಮುನ್ನೂರು ರೂಪಾಯಿ ಹೇಳಿ ಸರ್. ಜಾರಿ ಬೇಡ, ಜಾರಿ ಬೇಡ, ಬಿಚ್ಚ ಬಿಚ್ಚ ಜಾರಿ ಬೇಡ.
ಗಾಡಿ ಹೌದಾ? ಮೀನು ತೆಗೆದು ಒಂದು ಸೈಡ್ ಹಾಕ್ತಾರೆ.
ಮೀನು ಮೀನು ಕೆಳಗಡೆ ಫುಲ್ ನೀರಲ್ಲಿ ತೆಗ್ದಾಕ. ಎಷ್ಟು ಕೆ ಜಿ ನಾನು ಲೆಕ್ಕದಾಗ ಇದು ಐದು ಕೆ ಜಿ ಇತ್ತು. ಅಡಾಯಿ ಮೀನು ಅಡಾಯಿ ಇದು ಹೈಯೆಸ್ಟ್ ಹತ್ತು ಕೆ ಜಿ ಕೆಪಾಸಿಟಿ. ಅಯ್ಯೋ ಆಫ್ ಆಯ್ತಾ,
ತಡಿ,
ತೆಗಿಯ. ಈ ಸ್ಕೇಲ್ ಬೇಕಿದೆ ನಿಮಗೆ, ಈ ಸೈಡಾಗೆ ನಿಮಗೆ ಬತ್ತದ್ರ ಲಿಂಕ್ ಬೇಕಾದ್ರೆ ನೀವು ತಗೊಂಡ್ಲಕ್ಕ. ಇನ್ನೂರ ಐವತ್ತು ರೂಪಾಯಿ ಎಷ್ಟು, ಇನ್ನೂರ ಮೂವತ್ತು ರೂಪಾಯಿ ಎಷ್ಟು ಐತಿ. ಬೆಸ್ಟ್ ಈ ಸ್ಕೇಲ್.
ಒಂದ್ಸಲ ಗೊತ್ತಾಗ್ರ ಆಯ್ತಾ?
ಒತ್ತಾಕ್ರಲ್ಲ ಹತ್ತು
ನೀವು ಊರೇ ಹಿಡ್ಕಗಡ.
ಇಟ್ಟರೆ ಹತ್ತ ಬಡಬಡ ಹಾಕ ಎಂತ ಆತಿಲ್ಲ.
ಬಡ ಬಡ ಒತ್ತಾಗ್ರ ಒತ್ತ.
ಏನು ಬಂದತ್ತ?
ಬಂದ ಬಂದ.
ಹೈ ಎಂತ ಮಾರ ಒಂದು ಕೆ ಜಿ ಎಷ್ಟು ಕೆ ಜಿ ಅಂತ ಗೊತ್ತ? ಎರಡು ಒಂದು ಮುನ್ನೂರು ಇದು ಬೆಚ್ಚ. ಆ ಸೈಡ್ ಸೈಡಿಗೆಲ್ಲ ಇಡ, ವೇಟ್ ಹೇಳುತ್ತದೆ.
ಜಾತ್ರೆ.
ಚಾರು ಕೆ ಜಿ ಅಲ್ಲಿ ನಾಲ್ಕು ಕೆ ಜಿ ಆಗಿದೆ, ನಾಲ್ಕೂವರೆ I think. Correct ಕಡ ಐದು ಕೆ ಜಿ ಹತ್ತಿರ ಇತ್ತಂತ ಹೇಳಿದ್ವಿ ನಾವು ಫಸ್ಟ್. ನಾಲ್ಕೂವರೆ ಇತ್ತು, ಇನ್ನೂರು ಗ್ರಾಮ್ ಕಮ್ಮಿ. ಕರೆಕ್ಟ್ ನಾಲ್ಕೂವರೆ ಕೆ ಜಿ.
ಒಂದೇ.